ಸರಿ ಸರ್, ನಿಮ್ಗೆ ಅಗ್ರಿಕಲ್ಚರ್ ಪ್ರಾಡಕ್ಟ್ ಕೊಟ್ಟಿದೆ.
ನಮಸ್ಕಾರ ಸರ್. ಹಾಂ ರೀ ಸರ್.
ರೈತ ಸಂಜೀವನಾಗಿರುವಂಥ ನಮ್ಮ ಆಕ್ಟಿವ್ ಏಟಿ, ಆಕ್ಟಿವ್ ಮೇಸ, ಆಕ್ಟಿವ್ ಜೈಮ್ ಅಂತ ಎರಡು ತಿಂಗಳ ಹಿಂದ್ಗಡೆ ನಿಮಗೆ ಪ್ರಾಡಕ್ಟ್ ಕೊಟ್ಟಿದೆ.
ಹಾಂ ರೀ ಸರ್. ಕೊಟ್ಟಿದ್ದೀರಿ ಸರ್.
ಯಾವ ಥರ ಇದೆ ಸರ್ ರಿಸಲ್ಟ್ ಅದು?
ಸರಿಯಾಗಿ ಚೆನ್ನಾಗಿದೆ ರೀ ಸರ್.
ಸರಿಯಾಗದಲ್ರಿ?
ಹಾಂ ರೀ ಸರ್.
ಇದಕ್ಕೆ ಎಷ್ಟು ಡೋಸ್ ಮಾಡ್ರಿ ಸರ್ ಇವಾಗ ನೀವು?
ಇದು ರೀ ಪೈಲೆ ಒಂದು ಸರಿ ಮಾಡ್ದೇವೆ ರೀ, ಮತ್ತೊಂದು ಸಾರಿ ಇದು ಮಾಡ್ದೇವೆ ರೀ.
ಎರಡು ಡೋಸ್ ಮಾಡ್ರಿ.
ಎರಡು.
ಎರಡು ಡೋಸಿಗೆ ಎಷ್ಟು ಖರ್ಚು ಬಂದ ಸರ್ ನಿಮಗೆ ಇವಾಗ?
ನಮಗೆ ರೀ ಒಂದು ಎಂಟು ಸಾವಿರ ರೂಪಾಯಿ.
ಎಂಟು ಸಾವಿರ ರೂಪಾಯಿ ಖರ್ಚು ಬಂದದ ರೀ.
ಹಾಂ.
ಎಂಟು ಸಾವಿರ ಖರ್ಚು ಬಂದ್ರೆ ಇನ್ನೂ ಒಂದು ಡೋಸ್ ಮಾಡ್ಬೇಕು ನೀವು ರೀ.
ಇನ್ನೊಂದು ಡೋಸ್ ಮಾಡ್ತೇವೆ ರೀ.
ಹನ್ನೆರಡು ಸಾವಿರ ರೂಪಾಯಿ ಆಗ್ತದೆ.
ಹಾಂ.
ಎಷ್ಟು ತಿಂಗಳು ಕಬ್ಬು ಸರ್ ಇದು?
ಇದು ನಾಲ್ಕು ತಿಂಗಳು ರೀ ಸರ್.
ನಾಲ್ಕು ತಿಂಗಳ ಕಬ್ಬು ಅದ ರೀ.
ಹಾಂ
ಸ್ವಲ್ಪ ನೋಡ್ಬೋದು ಯಾಕಂದ್ರೆ ಇದೆಲ್ಲ, ಯಾಕಂದ್ರೆ ಇಷ್ಟೆಲ್ಲ ನೋಡ್ತಾ ಇದ್ರಿ ಎಲ್ಲ. ಈ ಕಡೆ ಆ ಕಡೆ ಶೂಟ್ ಮಾಡ್ರಿ ಸರ್, ಹಂಗೆ ಈ ಕಡೆ ಎಲ್ಲ ಶೂಟ್ ಮಾಡ್ರಿ ಹಿಂಗೆ. Okay okay thank you. ಯಾಕಂದ್ರೆ ಇನ್ನೊಂದು ಡೋಸ್ ಮಾಡ್ಬೇಕು ಸರ್ ನೀವು.
ಹಾಂ
ಇನ್ನೊಂದು ಡೋಸ್ ಮಾಡಿದ್ರೆ ನಿಮ್ಗೆ ಎಷ್ಟು ಖರ್ಚು ಬರ್ತದೆ? ಹನ್ನೊಂದು ಹನ್ನೊಂದು ನಾಲ್ಕು ಸಾವಿರ ರೂಪಾಯಿ ಖರ್ಚು ಬರ್ತದೆ ಟೋಟಲ್ ರೀ.
ಹಾಂ ಬರ್ತದೆ ಸರ್. ಹಾಂ.
ಇವಾಗ ನೀವು ರಾಸಾಯನಿಕ ಗೊಬ್ಬರ ಆಕಾರದಿಂದ ಎಷ್ಟು ಖರ್ಚು ಬರ್ತೈತೆ ನಿಮ್ಗೆ?
ಅದು ಅಂದರೆ ಒಂದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಬರ್ತದೆ ಸರ್.
ಮೂವತ್ತು ನಲವತ್ತು ಸಾವಿರ ರೂಪಾಯಿ ತನಕ ಖರ್ಚು ಬರ್ತೈತೆ ನಿಮ್ಗೆ ರೀ.
ಹ್ಞೂ ಹಾಂ, ಬರ್ತದೆ ಬರ್ತದೆ.
ಇದ್ರಾಗ ನೀವು ಉಳಿತಾಯ ಹಾಕಿದ್ರಾಗ
ಹಾಂ
ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಉಳಿತಾಯ ಆಗ್ತದೆ ನಿಮ್ಗೆ. ಕರೆಕ್ಟ್ ರೀ?
ಹಾಂ ಸರ್.
ಇದ್ರ ಬಗ್ಗೆ ನೀವು ಯಾಕಂದ್ರೆ ರೈತರ ಭಾವನೆಗಳು ವ್ಯಕ್ತ ಯಾವ ತರ ನಿಮ್ಮ ಭಾವನೆಗಳು ವ್ಯಕ್ತಪಡಿಸ್ಬೋದು ಅಂತ ರೈತರಿಗೆ ಹೇಳ್ಬೋದ್ರಿ. ಯಾವ ತರ ಇದೆ ಅಂತ ನಿಮ್ಮ ಅಗ್ರಿಕಲ್ಚರ್ ಪ್ರಾಡಕ್ಟ್?
ಹೇಳ್ಬೇಕು ಹಾಗಾದ್ರೆ ಸರ್, ಅದು ನಮ್ಗೆ ಇದರಿಂದ ಉಳಿತಾಯ ಆಯ್ತು ಸರ್. ನಮ್ಗೆ ಅದು ರೈತರ ಬಗ್ಗೆ ಏನಂದ್ರೆ ಇದೆಲ್ಲ ಮಾಡೋದಾಗಿಲ್ಲ, ಇದು ಅಲ್ಲ.
ಹೌದೌದು.
ಅದಕ್ಕೆ ನಮಗೆ ಏನಂದ್ರೆ ಉಳಿತಾಯ ಸರ್. ಏನ್ರಿ ನಮ್ಗೆ ಲಾಗೋಡಿ ಆಗ್ತದೆ ಸರ್. ಸರಿ ಆಯ್ತು ರೀ, ಆಯ್ತು ಏನ್ರಿ ನೀರಿಂದ ರೀ ಆಯ್ತು. ಇದು ಏನ್ರಿ ನಾವು ಮಾಡ್ಬೇಕು ನಮ್ಮ ರೈತರ ಬಗ್ಗೆ ಏನ್ರಿ ಮಾಡ್ಬೇಕು.
ಓಕೆ ಸರ್, ನಿಮ್ಮ ಉಳಿತಾಯ ಆಗ್ತದೆ ರೀ. ಈ ರಾಸಾಯನಿಕ ಬ- ಈ ರೈತರು ಬಳಸೋದಕ್ಕಿಂತ ಇದು
ಹಾಂ ರಾತ್ರಿ ಸರ್ ನೀವು ಉಳಿತಾಯ ಐತ್ರಿ ನಮ್ಗೆ.
Okay okay
ಡ್ರಿಪ್ ಆಗ್ತದೆ, ಬಾಯಿ ಉಳಿತೀರಿ ಐತ್ರಿ, ಬೋರ್ ಏನ್ರಿ ಆಗ್ತದೆ ಸರ್.
okay okay thank you sir.
ಇದು ಯಾವ್ದು ಮಾಡಿ.
Okay, ನಮಸ್ತೆ ಸರ್.
ಹಾಂ, ನಮಸ್ಕಾರ ಸರ್.
Thank you sir.